ದಯವಿಟ್ಟು ನಿಮ್ಮ ಬೈಲ ಚೇಂಜ್ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಮ್ಮ ಚೇಂಬರು ದೊಡ್ಡ ಮಟ್ಟಕ್ಕೆ ಹೋದಾಗ ನಿಮ್ಮ ಚೇಂಬರ್ ಬಾಗಿಲು ಹಾಕಬೇಕಾಗತ್ತೆ. ದಯವಿಟ್ಟು ಎಲ್ಲ ಕಲಾವಿದರಿಗೂ ಮೋಸ ಮಾಡಬೇಡಿ. ನೀವು 80 ವರ್ಷದಿಂದ ಇತಿಹಾಸ ಇದೆ, ಇತಿಹಾಸ ಇದೆ ಅಂತ ಹೇಳ್ತಾನೆ ಇದ್ದೀರಾ. ಕಲಾವಿದರಿಗೆ, ನಿರ್ದೇಶಕರಿಗೆ ಯಾವುದೇ ರೀತಿ ಮಾನ್ಯತೆ ಕೊಡದೆ ನೀವು ಅವ್ರಿಗೆ ಅನ್ಯಾಯ ಮಾಡಿ ನೀವು ಇತಿಹಾಸ ಕ್ರಿಯೇಟ್ ಮಾಡ್ತಾ ಇದ್ದೀರಾ. ದಯವಿಟ್ಟು ಇದನ್ನು ಮಾಡಬೇಡಿ. ಎಲ್ಲರಿಗೂ ಮೈನ್ ಚೇಂಬರಲ್ಲಿ ಸದಸ್ಯತ್ವ ಕೊಡಿ ಅಂತ ಕೇಳ್ಕೊತೀನಿ. ನೋಡಿ, ಇದೇ ಎಕ್ಸಾಂಪಲ್, 5 ಕೋಟಿ ಹಾಕಿ ಸಿನಿಮಾ ತೆಗೆದಿದ್ದಾರೆ. ಅವ್ರಿಗೊಂದು ಫಿಲಮ್ ಚೇಂಬರಲ್ಲಿ ಯಾವುದೇ ರೀತಿ ಒಂದು ಗೌರವ ಇಲ್ಲ, ಅವ್ರಿಗೊಂದು ಮೆಂಬರ್ಶಿಪ್ ಇಲ್ಲ. ಎಷ್ಟೋ ಜನ ಮೇಕಪ್ ಮ್ಯಾನ್ಗಳು 30 ವರ್ಷ, 20 ವರ್ಷದಿಂದ ಇದ್ದಾರೆ. ಕಲಾವಿದರುಗಳು 30 ವರ್ಷ, 40 ವರ್ಷದಿಂದ ಕಲಾವಿದರುಗಳು ಆ್ಯಕ್ಟಿಂಗ್ ಮಾಡಿದ್ದಾರೆ. ಅವ್ರಿಗೆ ಒಂದು ಫಿಲಮ್ ಚೇಂಬರಲ್ಲಿ ನೀವು ಯಾಕೆ ಸದಸ್ಯತ್ವ ಕೊಡಲ್ಲ? ಯಾಕೆ ಅನ್ಯಾಯ ಮಾಡ್ತಾರೆ? 80 ವರ್ಷದಿಂದ ಇದೇ ಅನ್ಯಾಯ ಮಾಡ್ಕೊ ಬರ್ತಾ ಇದ್ದೀರಾ. ನಾನು ಕೇಳೋದು, ಫಿಲಮ್ ಚೇಂಬರ್ ಅಂದರೆ, ಮಾತೃ ಸಂಸ್ಥೆ ಅಂದರೆ ಸಿನಿಮಾಗೆ ಸಂಬಂಧಪಟ್ಟವ್ರು ಎಲ್ಲರೂ ಇರಬೇಕು. 36 ಡಿಪಾರ್ಟ್ಮೆಂಟರು ಕೂಡ ನಿಮ್ಗೆ ಒಂದೇ ಬಿಲ್ಡಿಂಗಲ್ಲಿ ಸಿಗಬೇಕು. ಫಸ್ಟ್ ಫ್ಲೋರಲ್ಲಿ ಮೇಕಪ್ ಮ್ಯಾನ್ ಇರ್ಬೋದು, ಸೆಕೆಂಡ್ ಫ್ಲೋರ್ ಪ್ರೊಡ್ಯೂಸರ್ ಇರ್ಬೋದು, ಮೂರನೇ ಫ್ಲೋರಲ್ಲಿ ನಿರ್ದೇಶಕ ಇರ್ಬೋದು. ನಿಮಗೆ ಒಂದು ವಿಧಾನಸೌಧದಲ್ಲಿ 226 ಜನ ಶಾಸಕರು ಒಂದೇ ಬಿಲ್ಡಿಂಗಲ್ಲಿ ಹೆಂಗೆ ಸಿಗ್ತಾರೋ ಹಂಗೆ ಒಂದು ಫಿಲಮ್ ಚೇಂಬರ್ ಮಾತೃ ಸಂಸ್ಥೆಯಲ್ಲಿ ಕೂಡ 36 ಡಿಪಾರ್ಟ್ಮೆಂಟರು ಒಂದೇ ಕಡೆ ಸಿಗಬೇಕು. ಅದಕ್ಕೆ ಸಾಕಷ್ಟು ಫಂಡು ಫಿಲಮ್ ಚೇಂಬರಲ್ಲಿ ಇದೆ. 30 ಕೋಟಿ ಇರ್ಬೋದು, 40 ಕೋಟಿ ಇರ್ಬೋದು, ಅದು ಇದೆ. ದಯವಿಟ್ಟು ಆ ಕೆಲಸ ಮಾಡಿ. ಇಲ್ಲ ಮುಂದಿನ ದಿನಗಳಲ್ಲಿ ನೀವು ಫಿಲಮ್ ಚೇಂಬರು ಬಾಗಿಲಾಕೊಂಡು ಹೋಗ್ತೀರಾ. ನಮ್ಮ ಫಿಲಮ್ ಚೇಂಬರು ದೊಡ್ಡ ಎತ್ತರಕ್ಕೆ ಬೆಳೀತದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಮಂಜಿನಪ್ಪ ಅಂತ ಹೇಳ್ಬಿಟ್ಟು ಫಿಲಿಂ ಚೇಂಬರಿನ ಕಾರ್ಯಕಾರಿ ಸಮಿತಿಯ ಸದಸ್ಯನಾಗಿದ್ದೇನೆ. ಈ ಒಂದು ಕನ್ನಡ ಫಿಲಿಂ ಚೇಂಬರು ಭಾಳ ಅತಿ ಯಶಸ್ವಿಯನ್ನು ಕಂಡಿದೆ 6 ತಿಂಗಳಲ್ಲಿ. ಅದಕ್ಕೆ ಈ ಒಂದು ನಮ್ಮ ಪ್ರತಿನಿಧಿಯ ಮಿತ್ರರು ಈ ಒಂದು ಚೇಂಬರನ್ನು ಅತ್ಯಂತ ಒಂದು ನಿಮ್ಮ ಇದರಿಂದಲೇ ಇದು ಎತ್ತರವಾಗಿ ಬೆಳಿಬೇಕು, ಇದಕ್ಕೆ ಯಶಸ್ವಿ ಕೋರ್ತೀರಿ ಅಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಡ್ತಿದ್ದೇನೆ. ಜೈ ಹಿಂದ್.
ನಮಸ್ಕಾರ. ನಮಸ್ಕಾರ. ಇವತ್ತು ಬಳ್ಳಾರಿಯಲ್ಲಿ ಫಿಲ್ಮ್ ಚೇಂಬರ್ ಆಗಿದೆ. ಹೊಸಬರಿಗೆ ಅವಕಾಶ ಕೊಡ್ತಾ ಇದ್ದಾರೆ. ದಯವಿಟ್ಟು ಎಲ್ಲರೂ ಈ ಒಂದು ಚೇಂಬರಿಗೆ ಬಂದು ನಿಮ್ಮ ಸದಸ್ಯತ್ವವನ್ನು ಗುರುತಿಸ್ಕೊಂಡು ಕೇಳ್ತಾ ಇದ್ದೇವೆ. ಇವತ್ತು ಚಿತ್ರರಂಗ ಇವತ್ತು 1 ರೂಪಾಯಿ 60 ಪೈಸೆ ಭಾಗ ಮುಳುಗೋಗಿದೆ. ಮತ್ತೆ ಒಂದು ಫಿಲ್ಮ್ ಚೇಂಬರ್ ಅವರು ಮತ್ತೆ ಒಂದು ದೊಡ್ಡ ಮನಸ್ಸು ಮಾಡಿ ಇವತ್ತು ಮತ್ತೆ ಒಂದು 100% ತರಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಇದರಲ್ಲಿ ಏನು ಇದೆ ಅಂದರೆ, ಬಡ ಕಲಾವಿದರಿಗೆ, ಕಡಿಮೆ ನಿರ್ಮಾಪಕರಿಗೆ ಇದು ಒಂದು ಒಳ್ಳೆಯ ಅವಕಾಶ. ಯಾಕಂದರೆ ದೊಡ್ಡ ಹತ್ರ ಹೋಗೋಕ್ಕಾಗಲ್ಲ. ಈಗ ಏನಾಗಿದೆಪ್ಪ ಅಂದ್ರೆ, ಚೇಂಬರಲ್ಲಿ ದೊಡ್ಡವರಿಗೆ ದೊಡ್ಡವರಿಗೆ ಮರ್ಯಾದೆ ಕೊಡೋದು, ಸಣ್ಣ ಪುಟ್ಟ ಕತೆ ಇರ್ತಕ್ಕಂಥವ್ರು ಹೋದರೆ ಕೇರೇ ಮಾಡಲ್ಲ. ಇವತ್ತು ಎಲ್ಲ ದೊಡ್ಡ ಮಟ್ಟಕ್ಕೆ ಬಂದಿರೋದು ಸಣ್ಣ ಪುಟ್ಟದಿಂದನೇ. ಉಪೇಂದ್ರ ಆಗಿರ್ಬೋದು, ಉಪೇಂದ್ರ ಕಾಶಿನಾಥ್ ಹತ್ರ ನೀನು ತಿರುಗಿ ತಿರುಗಿಬಿಟ್ಟು ಒಳ್ಳೆಯ ಕಲಾ, ನಾನೊಬ್ಬ ರೈಟ್ರ್ ಅಂತೇಳಿ ಇವತ್ತು ಮುಂದೆ ಬಂದರು. ಪ್ರತಿಯೊಬ್ಬರು ಕಷ್ಟಪಟ್ಟು ಬಂದರೆ, ನಾನು ಕಂಡ ಸಿನಿಮಾ ರಂಗದಲ್ಲಿ ಎಲ್ಲ ಕಷ್ಟಪಟ್ಟು ಮುಂದೆ ಬಂದರೆ. ದಯವಿಟ್ಟು ಈಗ ನಿರ್ದೇಶಕರು ಏನು ಮಾಡ್ತಾರೆ ಅಂದರೆ, ಮುಖನ ಮೊಳ ಹಾಕ್ತಾರೆ. ಹಂಗಾಗ್ಬಿಟ್ಟು ಯಾವ ಗೊತ್ತಿಲ್ಲ, ಯಾವ ಇರುತ್ತೆ ಗೊತ್ತಿರಲ್ಲ. ನಮ್ಮ ಗುರುಮೂರ್ತಿ ಇವತ್ತು ದೊಡ್ಡ ರೈಟರ್ ಅಂತ ಅನ್ಕೊಂಡೇ ಇರಲಿಲ್ಲ ಬಳ್ಳಾರಿಯಲ್ಲಿ. ನಾನು ಸರ್ವೀಸಲ್ಲಿ 30 ವರ್ಷ, ನಾನು ಏನು ಸಾಧನೆ ಮಾಡಲ್ಲ, ಗುರುಮೂರ್ತಿ ಅಷ್ಟು ಸಂತೋಷ ಆಗ್ತಿದೆ. ಬಳ್ಳಾರಿಯಲ್ಲಿ ಪ್ರತಿಯೊಬ್ಬರು ಕಲಾವಿದರೆ, ಬಳ್ಳಾರಿ ಕಲೆಗೆ ತವರು ಅಂತ ಡಾಕ್ಟರ್ ರಾಜ್ಕುಮಾರ್ ಹೇಳಿದ್ದಾರೆ. ದಯವಿಟ್ಟು ಈ ಕಲೆನ ಬೆಳೆಸಿ, ಚಿತ್ರರಂಗದ ಕಡೆ ಜನಗಳು ಬರಂಗ ಮಾಡಿರಿ. ಕನ್ನಡ ಸಿನಿಮಾ ನೋಡಿರಿ. ಒಳ್ಳೊಳ್ಳೆ ರೈಟ್ರ್ ಇದ್ದಾರೆ ಬಳ್ಳಾರಿ, ಒಳ್ಳೊಳ್ಳೆ ಕ್ಯಾಮ್ರಾಮನ್ ಇದ್ದಾರೆ, ಒಳ್ಳೊಳ್ಳೆ ಡೈರೆಕ್ಟರ್ ಇದ್ದಾರೆ. ಇವತ್ತು ಬೆಳೆಸಕ್ಕಂಥ ಒಬ್ಬ ವ್ಯಕ್ತಿ ಬಂದಿದ್ದಾನೆ ಬಳ್ಳಾರಿಗೆ. ಇವತ್ತು ಇಡೀ ಕರ್ನಾಟಕಕ್ಕೆ ಸಂತೋಷ ತಂದಿದ್ದಾನೆ.
ಇವತ್ತು ಒಂದು ಬಡ್ಜೆಟ್ ಪಿಕ್ಚರ್ ಮಾಡೋಕಂದ್ರೆ ಎಷ್ಟೋ ದುಡ್ಡು ಬೇಕು. ಅದರಲ್ಲಿ ಇವತ್ತು ನಮ್ಮ ಬುದ್ಧಿವಂತಿಕೆನೇ ಒಂದು ಬಂಡವಾಳ. ಇವತ್ತು ಬಂಡವಾಳ ಬುದ್ಧಿವಂತಿಕೆ ಬಂಡವಾಳ ಹಾಕಬೇಕು. ಸಿನಿಮಾ 10 ಕೋಟಿ ಆಗಿ ಪಿಕ್ಚರ್ ಓಡ್ತಾ ತಪ್ಪದು. ಬಂಡವಾಳ ಬುದ್ಧಿವಂತಿಕೆ ಇರಬೇಕು. ಒಳ್ಳೊಳ್ಳೆ ಬುದ್ಧಿವಂತರಿದ್ದಾರೆ ಬಳ್ಳಾರಿಯಲ್ಲಿ, ಅವ್ರು ಇವತ್ತು ಬೆಳೀತಾರೆ, ಉಳಿತಾರೆ ಅಂತ ಹೇಳ್ತಾ ಇದ್ದೀನಿ. ಇನ್ನೊಂದು ಕೆಲವು ಹೀರೋಗಳು ಏನು ಮಾಡ್ತಾರೆ ಅಂದರೆ, ಅಭಿಮಾನಿಗಳು ಹೋದಾಗ ನೋಡಿ ನೋಡಿ ಅವರು ಮಕ್ಕಳನ್ನು ಮಾಡಿ ಕೊಡ್ತಾರೆ. ದಯವಿಟ್ಟು ಅವ್ರು ಇರ್ತಕ್ಕಂಥ ಇವತ್ತು ಅಭಿಮಾನಿಗಳು ಮಾತ್ರ ಬಂದಾಗ ನಿಮ್ಮ ನಿಮ್ಮ ಹತ್ರ ಗನ್ಮ್ಯಾನ್ಗಳಾಗಲಿ, ನಿಮ್ಮ ಅಸಿಸ್ಟೆಂಟ್ಗಳು ಸ್ವಲ್ಪ ನೀವು ಬಿಗಲ್ಲಿ ಇಟ್ಕೊಳ್ರಿ. ಯಾಕಂದರೆ ಸಿನಿಮಾಗಳು ಅದರಿಂದ ಇವತ್ತು ಎಷ್ಟೋ ಸಿನಿಮಾ ಹೀರೋಗಳು ಸಿನಿಮಾ ಗಬ್ಬೆದ್ದೋಗಿದೆ. ಅಭಿಮಾನಿಗಳು ಒಂದು ಸ್ವಲ್ಪ ಗೌರವ ಕೊಡಿ. ಇವತ್ತು ಬಳ್ಳಾರಿಯಲ್ಲಿ ಒಂದು ನಮಗೆ ಸಂತೋಷ ಸುದ್ದಿ. ಯಾಕಂದರೆ ಇವತ್ತು ಇವ್ರು ಬಂದಿದ್ದಾರೆ. ಇವತ್ತು ಇನ್ನು ಈ ವಾರದಲ್ಲಿ ಸಾಕಷ್ಟು ಜನ ಮೆಂಬರ್ಸ್ ಆಗ್ತಾರೆ. ಬಳ್ಳಾರಿ ಕಡಿಮೆ ಏನಿಲ್ಲ, ಒಳ್ಳೊಳ್ಳೆ ಕಲಾವಿದರು ಇದ್ದಾರೆ, ಒಳ್ಳೊಳ್ಳೆ ಡ್ಯಾನ್ಸ್ ಇದ್ದಾರೆ, ಒಳ್ಳೊಳ್ಳೆ ಫೈಟರ್ ಇದ್ದಾರೆ. ಅವ್ರಿಗೆ ಅವಕಾಶ ಸಿಗ್ತಾ ಇಲ್ಲ. ಇವತ್ತು ದಯವಿಟ್ಟು ನಾನು ಒಂದೇ ಒಂದು ನಾನೊಬ್ಬ ಕಲಾವಿದನಾಗಿ ಹೇಳ್ತಾ ಇದ್ದೀನಿ. ನಾನೊಬ್ಬ ಚಿತ್ರ ನಿರ್ಮಾಪಕ, ನಾನೊಬ್ಬ ನಟ, 20 ಪಿಕ್ಚರ್ ಮಾಡಿದ್ದೀನಿ ನಾನು. ಇವತ್ತು ಪ್ರತಿಯೊಬ್ಬರಿಗೆ ಹೇಳ್ತಿದ್ದೀನಿ, ಈ ಒಂದು ಸಂಘಕ್ಕೆ ಒಂದು ಮರ್ಯಾದೆ ಕೊಡಿ, ಚೇಂಬರಿಗೆ ಒಂದು ಬೆಲೆ ಕೊಡಿ, ಪ್ರತಿ ಸದಸ್ಯ ಆಗಲಿ, ಇವರು ಕೊಟ್ಟು ಮಾತು ಉಳಿಸ್ಕೊಂತಾರೆ, ನಿಮ್ಮನ್ನು ಬೆಳೆಸ್ತಾರೆ ಅಂತ ಹೇಳ್ತಾ ಇದ್ದೀನಿ.
ಇನ್ನೊಂದು ವಿಶೇಷವಾಗಿ
ನಾನು ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತೇನೆ, ದಯವಿಟ್ಟು ಈ ಸಂಘ ಪ್ರೋತ್ಸಾಹ ಕೊಟ್ಟು ಯಶಸ್ವಿಗೊಳಿಸೋದು ಕೇಳ್ತಾ ಇದ್ದೇನೆ. ದಯವಿಟ್ಟು ಕಲಾವಿದರಿಗೆ ಒಂದು ಒಳ್ಳೆಯ ಅವಕಾಶ ಕೊಡ್ತೀವಿ ನಾವು.
ಒಂದೇ ಒಂದು
ಜೈ ಹಿಂದ್, ಜೈ ಕರ್ನಾಟಕ ಮಾತ್ರ.
ಸರ್, ಬಳ್ಳಾರಿಯಲ್ಲಿ ಇನ್ನೊಂದು ವಿಶೇಷತೆ ಹೇಳ್ಬೇಕಂದ್ರೆ 31 ಜಿಲ್ಲೆಗಿಂತ ಅತಿ ಹೈಯೆಸ್ಟ್ ಮೆಂಬರ್ಶಿಪ್ 86 ಜನ ಬಳ್ಳಾರಿ ಜಿಲ್ಲೆನೇ. ಇಡೀ ಕರ್ನಾಟಕದಲ್ಲಿ ನಂಬರ್ 1 ಬಳ್ಳಾರಿ ಜಿಲ್ಲೆ. ಇವತ್ತಿನ ಮೆಂಬರ್ಶಿಪ್ ಆಗಿರ್ಬೋದು, ಇನ್ನೊಂದು ವಾರದಲ್ಲಿ ಇರ್ಬೋದು, ಮೋಸ್ಟ್ಲಿ ಇದು ರೆಕಾರ್ಡ್ ಬ್ರೇಕ್ ಆಗುತ್ತೆ ಬಳ್ಳಾರಿ ಜಿಲ್ಲೆಗೆ. ಜೈ ಹಿಂದ್, ಜೈ ಬಳ್ಳಾರಿ.